ನಮಸ್ಕಾರ ವೀಕ್ಷಕರೇ, ಇದೇ ನವೆಂಬರ್ 30ರ ಒಳಗಾಗಿ ಈ ಕೆಲಸವನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಇಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ನೀವು ಎಲಿಜಿಬಲ್ ಇದ್ರೂ ಸಹಿತ, ನೀವು ಎಲ್ಲ ಅರ್ಹತೆಗಳನ್ನ ಹೊಂದಿದ್ರೂ ಸಹಿತ ನಿಮ್ಮ BPL ಆಗಿರ್ಲಿ ಅಥವಾ APL ration ಆಗಿರ್ಲಿ ಖಂಡಿತವಾಗ್ಲೂ ರದ್ದಾಗತ್ತೆ. ಆಮೇಲೆ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಉಳಿದ ಯಾವ ಯೋಜನೆಗಳು ಕೂಡ ಸಿಗೋದಿಲ್ಲ. ಪ್ರತಿಯೊಂದು ಯೋಜನೆಗಳನ್ನ ಕೂಡ ಕಳ್ಕೋತೀರಾ, ಟೋಟಲಿ ರೇಷನ್ ಕಾರ್ಡ್ ಅನ್ನೇ ಕಳ್ಕೋತೀರಾ. ಸೊ ಹೊಸ ಅಪ್ಡೇಟ್ ಆಹಾರ ಇಲಾಖೆಯಿಂದ ಬಂದಿರುವಂತದ್ದು ಈಗಾಗಲೇ ನಿಮ್ಗೆ ಗೊತ್ತಿರುವಂತಹ ವಿಷಯ. ಸಾಕಷ್ಟು ರೇಷನ್ ಕಾರ್ಡ್ ಗಳನ್ನ ಆಹಾರ ಇಲಾಖೆ ಮೊದಲೇ ರದ್ದು ಮಾಡ್ತಾ ಇದೆ. ಈಗ ಸ್ವಲ್ಪ ಕ್ಲೂ ಸಿಕ್ಕರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ಗಳನ್ನ ಕೂಡ ರದ್ದು ಮಾಡಿಬಿಡುತ್ತೆ. ಸೊ ಇದಕ್ಕೆಲ್ಲ ಮುಖ್ಯ ಕಾರಣ ಕೂಡ CM ಅವರೇ ಆದೇಶವನ್ನ ನೀಡಿರುವಂತದ್ದು. ಈಗ ಎಲಿಜಿಬಲ್ ಯಾರಿಲ್ಲ ಅವ್ರದಂತೂ ರೇಷನ್ ಕಾರ್ಡ್ ರದ್ದು ಮಾಡ್ಲಿ, ಇದು ಒಂದು ಒಳ್ಳೆಯ ವಿಷಯನೇ. ಸೊ ಈ ಬಡ ಜನರಿಗೆ ಹೋಗ್ಬೇಕಾಗಿರುವಂತಹ ಸೌಲಭ್ಯಗಳು ಹೋಗತ್ತೆ. ಅದ ಹಂತದ್ರಲ್ಲಿ ನೀವೇನಾದ್ರೂ ಒಂದ್ ಸ್ವಲ್ಪ ಫಾಲ್ಟ್, ಒಂದ್ ಸ್ವಲ್ಪ ತಪ್ಪುಗಳನ್ನ ಕೂಡ ಮಾಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ 100% ರದ್ದಾಗತ್ತೆ. ಸೊ ಅದಕ್ಕೋಸ್ಕರ ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡಿ. ಒಂದು 5ರಿಂದ 10 ನಿಮಿಷ ನಂಗೆ ಟೈಮ್ ಕೊಡಿ, ಅಷ್ಟರೊಳಗೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಸೊ ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕಂದ್ರೆ ಈ ಒಂದು 10 ನಿಮಿಷ ಬಹಳ ಮಹತ್ವವಾಗಿದೆ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇದೇ ರೀತಿಯಾದಂತಹ ಅಪ್ಡೇಟ್ಸ್ ಗಳು ನಿಮ್ಗೆ ಸಿಗ್ತಾ ಇರುತ್ತೆ. ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ. ಈಗ ವೀಕ್ಷಕರೇ, ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬರೋದಾದ್ರೆ, ಈಗಾಗಲೇ ನೋಡಿದಿರಲ್ಲ, 13,87,000 ಫಲಾನುಭವಿಗಳ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇರುವಂತದ್ದು. ಅದರಲ್ಲಿ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನ APL ಗೆ ಕನ್ವರ್ಟ್ ಮಾಡಿದ್ದಾರೆ. ಸೊ ಅದರಲ್ಲಿ ನಿಮ್ಮ ಹೆಸರು ಕೂಡ ಇರ್ಬೋದು APL ಗೆ ಕನ್ವರ್ಟ್ ಮಾಡಿರುವಂತಹ ಹೆಸರುಗಳಲ್ಲಿ. ಸೊ ಒಂದು ಯಾವ ರೀತಿಯಾಗಿ ನೀವು ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವಿಡಿಯೋ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ನೋಡ್ಕೊಂಡ್ರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗಿದೆ ಅಥವಾ ಇಲ್ವಾ, ನಿಮ್ಮ ರೇಷನ್ ಕಾರ್ಡು BPL ದಿಂದ APL ಗೆ ಕನ್ವರ್ಟ್ ಆಗಿದೆನಾ ಅನ್ನುವಂಥದ್ದನ್ನ ಸೊ ನೀವು ಈಸಿಯಾಗಿ ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಈಗ ಮೇನ್ ಟಾಪಿಕ್ ಗೆ ಬರೋಣ. ಈಗ ನಿಮ್ಮ ರೇಷನ್ ಕಾರ್ಡ್ ಕೂಡ ಉಳಿಬೇಕಂದ್ರೆ ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕು. ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕು. ಸೊ ಆಗ ಮಾತ್ರ ನಿಮ್ಮ ರೇಷನ್ ಕಾರ್ಡ್ಗಳು ಉಳಿಲಿಕ್ಕೆ ಸಾಧ್ಯ. ಈಗ ಒಂದು ವಿಷಯ ಹೇಳ್ತೀನಿ. ಸೊ eKYC ಮಾಡಿಸ್ಬೇಕಂತ ಹೇಳಿದ್ದಾರೆ. eKYC ಅಂದ್ಬಳಿಕ ನೀವು ಅಂತೀರಾ, ಇದೇನಪ್ಪ ಪದೇ ಪದೇ ಎಲ್ಲರೂ ಇದನ್ನೇ ಹೇಳ್ತಾರೆ, eKYC ಇದೆ, ನಮ್ದು ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇದೆ ಮತ್ತೆ eKYC ಇದ್ದ ಹಾಗೆ ಅಂತ ಅನ್ಕೊಳ್ಬಹುದು. ಮಹಿಳೆ ನಿಮ್ಮ ಮುಖ್ಯಸ್ಥೆಯದು eKYC ಇದ್ದೇ ಇರುತ್ತೆ, ಆದ್ರೆ ನಿಮ್ದು ಸದಸ್ಯರದು eKYC ಆಗಿರ್ಬೇಕಲ್ವಾ, ಅಥವಾ ಪಿಂಚಣಿ ಪಡೆಯೋರ್ದು ಕೂಡ eKYC ಆಗಿರ್ಬೇಕು, ಇವರೆಲ್ಲರದು ಕೂಡ eKYC ಆಗಿರ್ಬೇಕಂತ ಅಪ್ಡೇಟ್ ಅನ್ನ ಕೊಟ್ಟಿದೆ ಆಹಾರ ಇಲಾಖೆ. ಸದ್ಯಕ್ಕೆ ಈಗ ಸದ್ಯದ ಟೈಮ್ಗೆ eKYC ಮಾಡಿಸ್ಬೇಕಂತ ಹೇಳಿದಾರೆ. ನೀವು ಎಷ್ಟೋ ವರ್ಷ ಮೊದಲು ಮಾಡಿರ್ತೀರಾ, ಬೆಳವಣಿಗೆ ಕೂಡ ಆಗಿರತ್ತೆ ನಿಮ್ದು. ಈ ಬಟ್ಟೆಗಳಲ್ಲಿ ಒಂದ್ ಸ್ವಲ್ಪ ಚೇಂಜ್ ಆಗಿರ್ತವೆ, ಗೆರೆಗಳು ಕೂಡ ಒಂದ್ ಸ್ವಲ್ಪ ಏರಾಪೇರಿ ಆಗಿರ್ತವೆ. ಅದನ್ನೆಲ್ಲ ಕೂಡ ಡೈರೆಕ್ಟ್ ಆಗಿ ತಂಬು ಹತ್ತಿದ್ರೆ ನೀವು ಡೈರೆಕ್ಟ್ ಆಗಿ ಹೋಗಿ ಅವಾಗ ನೀವು ನಿಮ್ಮ ರೇಷನ್ ಕಾರ್ಡು, ನಿಮ್ಮ ರೇಷನ್ ನಿಮ್ಗೆ ಸಿಗೋದಿಲ್ಲ. ನೀವು ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ತಿರ್ತೀರಲ್ವಾ, ಸೊ ಅಲ್ಲಿ ಹೋಗಿ ನಿಮ್ಮ ತಂಬನ್ನ ಕೊಟ್ಟಿದ್ರೆ ಆಧಾರ್ ಕಾರ್ಡ್ ನಲ್ಲಿ ತಿದ್ದುಪಡಿ ಮಾಡಿದಾಗ ಆಗತ್ತೆ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿದಾಗೂ ಕೂಡ ಆಗತ್ತೆ.
ಈ ಕಡೆ ನಿಮ್ಮ eKYC ಕೂಡ ಆಗಿರತ್ತೆ. ನೀವು ಆಗ ನಿಮ್ಮ ಒಂದು ರೇಷನ್ ಕಾರ್ಡ್ ಗಳನ್ನ ನೀವು ಪಡ್ಕೊಳ್ಬಹುದು. ಇದಕ್ಕೆ ಒಂದು ಎಕ್ಸಾಂಪಲ್ ನಿಮ್ಗೆ ನಾನು ತಿಳಿಸ್ತೀನಿ. ನೀವು ಅನ್ಬೋದು ಬರೀ eKYC ಹೇಳ್ತಾರೆ ಎಲ್ಲ ಕಡೆನೂ ಕೂಡ ಅಂತ ಅನ್ಬೋದು. ಇದಕ್ಕೆ ನಾನು ಒಂದು ಎಕ್ಸಾಂಪಲ್ ಸಮೇತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ನೋಡಿ, ಎಕ್ಸಾಂಪಲ್ ಆಗಿ ನಾವು Anna Bhagya ಯೋಜನೆಯನ್ನ ಇಟ್ಕೊಳ್ಳೋಣ. ಈಗ ನೋಡಿ, ರೇಷನ್ ಅನ್ನ ತಗೊಳ್ತಾ ಇರ್ತೀರಾ, ಮನೆಯಲ್ಲಿ ಸದಸ್ಯರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ ರೇಷನ್ ಅನ್ನ ತೆಗೆದುಕೊಳ್ತಾರೆ. ಎಷ್ಟೋ ಒಂದು ಮನೆಗಳಲ್ಲಿ ಇನ್ನೂ ಕೂಡ ರೇಷನ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವರ ಹೆಸರಲ್ಲಿ ಇನ್ನೂ ಕೂಡ ಪಿಂಚಣಿಯನ್ನ ಪಡಿತಾ ಇದ್ದಾರೆ. ಅವರ ಹೆಸರಲ್ಲಿ ಇನ್ನೂ ಕೂಡ ಅನ್ನಭಾಗ್ಯ ಹಣವನ್ನ ಕೂಡ ಪಡಿತಾ ಇದ್ದಾರೆ. ಈ ರೀತಿ ಸಾಕಷ್ಟು ಯೋಜನೆಗಳನ್ನ ಸತ್ತು ಹೋಗಿದ್ರು ಸಹಿತ ಪಡಿತಾ ಇರುವಂತದ್ದು ನೀವು ನಂಬೋದಿಲ್ಲ. ಆದ್ರೆ ಸಾಕಷ್ಟು ಕಡೆ ಕಡೆ ಈ ರೀತಿಯ ಪ್ರಕರಣಗಳು ದಾಖಲೆ ಆಗಿದಾವೆ. ಈ ಒಂದು ಕಾರಣಕ್ಕಾಗಿ ಪ್ರತಿಯೊಬ್ಬರು ಕೂಡ eKYC ಯನ್ನ ಮಾಡಿಸ್ಬೇಕು, ತಂಬನ್ನ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಈ ಒಂದು ವಿಷಯ ನೀವು ಮಾಡ್ಲೇಬೇಕು ಎಲ್ಲರೂ ಕೂಡ. ಯಾಕಪ್ಪ ಅಂದ್ರೆ ಇದಕ್ಕೆ ನೋಡಿರ್ಬೋದು ನೀವು, ಸಾಕಷ್ಟು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ನೀವು ಎಲಿಜಿಬಿಲಿಟಿ ಇದೀರಾ, ಮತ್ತೆ ನಿಮ್ಮ ಒಂದು ಎಲ್ಲ ಸದಸ್ಯರು ಇದ್ದಾರೆ, ಅವರೆಲ್ಲರದು ತಂಬುಗಳು ಕ್ಲಿಯರ್ ಇದಾವೆ, eKYC clear ಇದೆ, ಇದೆಲ್ಲಾನು ಕೂಡ ಕ್ಲಿಯರಿಫಿಕೇಶನ್ ಆಹಾರ ಇಲಾಖೆಗೆ ಹೋಗುತ್ತೆ ಡೈರೆಕ್ಟ್ ಆಗಿ. ಆಗ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಯಾವುದೇ ಪ್ರಾಬ್ಲಮ್ ಕೂಡ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಕೆಲಸವನ್ನ ಮಾಡಿ ಅಂತ ಹೇಳಿದ್ದಾರೆ. ಸೊ ಇನ್ನೊಂದು ಅಪ್ಡೇಟ್ ಇದೆ, ಅದನ್ನು ಕೂಡ ನಾನು ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ. ಸೊ ಅದು ಏನಪ್ಪಾ ಅಂತ ಹೇಳೋದಾದ್ರೆ, ನೀವು ಕಳೆದ 6 ತಿಂಗಳಿನಿಂದ ರೇಷನ್ ಅನ್ನ ತೆಗೆದುಕೊಂಡಿಲ್ಲ ಅಂತ ಅನ್ಕೊಳ್ಳಿ. ಸೊ ಅಂತವರ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇರುವಂತದ್ದು. ನಾನು ರೇಷನ್ ಕಾರ್ಡ್ ಸಂಬಂಧಪಟ್ಟಂತಹ ವಿಡಿಯೋಸ್ ಗಳಲ್ಲಿ ಇದ್ರ ಬಗ್ಗೆ ಹೇಳ್ತಾ ಇರ್ತೀನಿ. ಯಾಕಪ್ಪ ಅಂದ್ರೆ ಎಲಿಜಿಬಲ್ ಇದ್ರು ಸಹಿತ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ಕೊಳ್ತಾರೆ ಹುಚ್ಚರು. ಯಾಕಂದ್ರೆ ನೋಡಿ, ಸಾಕಷ್ಟು ಜನರು ಈ ಒಂದು BPL ration card ಬೇಕಂತ ಕುಂಡ್ತಾರೆ. ಯಾಕಂದ್ರೆ ಆಯುಷ್ಮಾನ್ ಕಾರ್ಡ್ ಅಂತಹ ಬಹಳಷ್ಟು ಯೋಜನೆಗಳಿದಾವೆ. ಈಗ ನೋಡಿ, ಆಯುಷ್ಮಾನ್ ಕಾರ್ಡ್ ನಲ್ಲಿ 5 ಲಕ್ಷದವರೆಗೂ ಕೂಡ ಫ್ರೀ ಆಗಿ BPL ration card ಇದ್ದವರು ಪಡಿಬಹುದು. EPL ration card ಇದ್ದವರು 3 ಲಕ್ಷದವರೆಗೂ ಕೂಡ ಚಿಕಿತ್ಸೆಯನ್ನ ಫ್ರೀ ಆಗಿ ಪಡ್ಕೊಳ್ಬಹುದು. ಸೊ ಈ ರೀತಿ ಸಾಕಷ್ಟು ಸೌಲಭ್ಯಗಳಿದಾವೆ ಕಣ್ರಿ. ಸೊ ಅದಕ್ಕೋಸ್ಕರ BPL ration ಕಾರ್ಡೇ ಬೇಕಂತ ಹೇಳ್ತಾರೆ. ಅಂತದ್ರಲ್ಲಿ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ BPL ration card ಅನ್ನ ಉಳಿಸ್ಕೊಳ್ಳಿಕ್ ಆಗ್ತಾ ಇಲ್ಲ, ನೀವು ರೇಷನ್ ಅನ್ನ ತೆಗೆದುಕೊಳ್ಳಿಕ್ ಆಗ್ತಾ ಇಲ್ಲ. ಈ ಒಂದು ಕಾರಣಕ್ಕಾಗಿ ನಿಮ್ಮ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ಕೊಳ್ತಾ ಇದ್ದೀರಾ. ಸೊ ಇದನ್ನ ಯಾವ ಹೇಳಿದಾನೆ, 10,000 ರೂಪಾಯಿ ಕೊಟ್ಟಿದ್ರೆ ರೇಷನ್ ಕಾರ್ಡ್ಗಳು ಸಿಗ್ತಾ ಇದ್ವು ಮೊದಲು. ಆದ್ರೆ ಈಗ ಆಹಾರ ಇಲಾಖೆ ಬಹಳ ಕಟ್ಟುನಿಟ್ಟಾಗಿ ಕೆಲಸವನ್ನ ಮಾಡಿ ರೇಷನ್ ಕಾರ್ಡ್ ಗಳನ್ನ ಕಂಡು ಹಿಡಿದು ರದ್ದು ಮಾಡ್ತಾ ಇದೆ. ಸೊ ಎಲಿಜಿಬಲ್ ಇದ್ದವ್ರದ್ದು ಕೂಡ ಸಾಕಷ್ಟು ತಾಂತ್ರಿಕ ದೋಷದಿಂದ ರದ್ದಾಗಿದಾವೆ. ಅದಕ್ಕೆ ಸೊಲ್ಯೂಷನ್ ಈಗಾಗಲೇ ಕೊಟ್ಟಿದ್ದೀನಿ ನಾನು. ಯಾಕಂದ್ರೆ ತಾಂತ್ರಿಕ ದೋಷದಿಂದ ಆಗಿರುವಂತದ್ದು ಆಹಾರ ಇಲಾಖೆ ಏನ್ ರದ್ದು ಮಾಡಿಲ್ಲ. ಸೊ ಅದು ಬೇಕಂತ ಹೇಳಿ ರದ್ದು ಮಾಡಿರೋದಲ್ಲ, ಇದು ತಾಂತ್ರಿಕ ದೋಷದಿಂದ ಆಗಿರುವಂತದ್ದು. ಅದಕ್ಕೆ ಸೊಲ್ಯೂಷನ್ ಕೂಡ ಈಗಾಗಲೇ ಶಾರ್ಟ್ ಕಟ್ ನಲ್ಲಿ ಹೇಳ್ತೀನಿ ತಗೊಳ್ಳಿ. ನೀವು ಏನೂ ಮಾಡ್ಬೇಕಾಗಿಲ್ಲ, ಆದಾಯ ತೆರಿಗೆ ಇಲಾಖೆಗೆ ಹೋಗಿ ಪ್ರಮಾಣ ಪತ್ರವನ್ನ ತೆಗೆದುಕೊಂಡು ಬಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಒಂದು ಕೊಡಬೇಕು, ಮತ್ತೆ ಈ ಕಡೆ ಆಹಾರ ಇಲಾಖೆಗೆ ಒಂದು ಕೊಟ್ಬಿಟ್ರೆ ನಿಮ್ದು ರೇಷನ್ ಕಾರ್ಡ್ ವಾಪಸ್ಸಾಗಿ ಬರುತ್ತೆ. ಮತ್ತೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಬೇರೆ ಬೇರೆ ಯೋಜನೆಗಳು, ಎಲ್ಲಾ ಯೋಜನೆಗಳು ಸಿಗ್ತಾ ಇರುತ್ತೆ. ಇಷ್ಟು ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ.
ಹಿಂದಿನ ವಿಡಿಯೋಗಳನ್ನ ಚೆಕ್ ಮಾಡಿದ್ರೆ ನಿಮ್ಗೆ ಸಂಪೂರ್ಣವಾಗಿ ಅಲ್ಲಿ ಕ್ಲಿಯರಿಟಿ ಕೊಟ್ಟಿದ್ದೀನಿ. ಸೊ ಅದನ್ನೇ ಮತ್ತೆ ರಿಪೀಟ್ ಮಾಡೋದು ಬೇಡ, ಯಾಕಂದ್ರೆ ತಿಳಿದುಕೊಂಡಿರುವಂತಹ ವೀಕ್ಷಕರಿಗೆ ಬೇಸರ ಉಂಟಾಗತ್ತೆ. ಈಗ ನೋಡಿ, ಯಾರು 6 ತಿಂಗಳಿಂದ ರೇಷನ್ ತೆಗೆದುಕೊಂಡಿಲ್ಲ, 2 ತಿಂಗಳ ರೇಷನ್ ತಗೋಲಿಲ್ಲಪ್ಪ ಅಂದ್ರು ಮೂರನೇ ತಿಂಗಳು ಬಂದು ರೇಷನ್ ಅನ್ನ ತೆಗೆದುಕೊಂಡು ಹೋಗಿ. ಯಾಕಂದ್ರೆ ನೀವು ಎಲ್ಲೇ ಇರ್ಲಿ ಅದನ್ನ ರೇಷನ್ ಅನ್ನ ತೆಗೆದುಕೊಂಡು ಹೋದ್ರೆ ಮಾತ್ರ ನಿಮ್ಮ ರೇಷನ್ ಕಾರ್ಡ್ ಉಳಿಲಿಕ್ಕೆ ಸಾಧ್ಯ. ಯಾಕಂದ್ರೆ ಸುಮಾರು ಜನರು ಹೋಗಿರ್ತೀರಾ ವಲಸೆಗೆನೆ ಕೆಲಸ ಮಾಡ್ಲಿಕ್ಕೆ, ಬೇರೆ ಕಡೆನ ಹೋಗಿ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರು, ಸಾಕಷ್ಟು ಕುಟುಂಬಗಳು ಈ ರೀತಿ ಹೋಗಿರ್ತೀರಿ. ಅದೇನ್ ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ನಿಮ್ಮ ಒಂದು ದಿನನಿತ್ಯದ ಜೀವನವನ್ನ ಸಾಗಿಸ್ಲಿಕ್ಕೆ ನೀವು ಹೋಗಿರ್ತೀರಾ, ಪ್ರಾಬ್ಲಮ್ ಇಲ್ಲ. ಆದ್ರೆ ರೇಷನ್ ಅನ್ನ ಅಲ್ಲಿಂದಾನೇ ಮಾಡಿಸ್ಕೊಳ್ಳಿ ಒಂದು. ಇಲ್ಲಪ್ಪ ನಾವು ಇಲ್ಲಿಂದಾನೇ ಇರ್ಲಿ ಅಂತ ಹೇಳೋದಾದ್ರೆ ಇಲ್ಲಿಂದಾನೇ ಇರ್ಲಿ, ಆದ್ರೆ ನೀವು 2 ತಿಂಗಳಿಗೆ ಒಮ್ಮೆ ಆದ್ರೂ ರೇಷನ್ ಅನ್ನ ತೆಗೆದುಕೊಂಡು ಹೋಗಿ. ಸುಮ್ ಸುಮ್ನೆ ಆ ರೇಷನ್ ಅಂಗಡಿದವ್ರಿಗೆ ಯಾಕೆ ಬಿಡ್ತೀರಾ? ಒಂದು, ನಿಮ್ಮ ರೇಷನ್ ಕಾರ್ಡ್ ಕಳ್ಕೋತೀರಾ, ಇನ್ನೊಂದು ಇದೆಲ್ಲಾನು ಬೇಡ ಅಂದ್ರೆ ನಿಮ್ಮ ರೇಷನ್ ಅನ್ನ ತೆಗೆದುಕೊಳ್ಬೇಕಂತ ಆಹಾರ ಇಲಾಖೆ ಸ್ಪಷ್ಟವಾಗಿ ಹೇಳಿರುವಂತದ್ದು. ಸೊ ಆದಷ್ಟು ಯಾರು ಈ ರೀತಿಯಾಗಿ ಮಾಡ್ತಿದ್ದೀರಾ, ಸೊ ಪ್ರತಿಯೊಬ್ಬರು ರೇಷನ್ ಅನ್ನ ತೆಗೆದುಕೊಂಡು ಹೋಗಿ. ಇನ್ನೊಂದು ನೀವು ಅನ್ಕೊಂಡಿರ್ಬೋದು, ಈಗ ಒಂದು ರೇಷನ್ ಕಾರ್ಡ್ಗಳು ರದ್ದು ಆಗಿದಾವೆ ಅಂತ, ರದ್ದು ಆಗ್ತಾ ಇದಾವೆ ಅಂತ. ಯಾಕಂದ್ರೆ ಇದು ಒಂದು ಗೃಹಲಕ್ಷ್ಮಿ ಯೋಜನೆ ಅನ್ನಭಾಗ್ಯ ಅಷ್ಟೇ ಅಲ್ಲ, ಇವರು ಒಂದು ಆಹಾರ ಇಲಾಖೆ ಈ ರೀತಿ ಕೆಲಸ ಯಾವಾಗ್ಲೂ ಮಾಡ್ಬೇಕಾಗಿತ್ತು, ಅದನ್ನ ಈಗ ಮಾಡ್ತಾ ಇದೆ ಅಂತ ಅನ್ಕೊಳ್ಬಹುದು ನಾವು. ಯಾಕಂದ್ರೆ ಈಗ ಎಲಿಜಿಬಲ್ ಇಲ್ದವರಿಗೆ ಹಣ ಕೊಡೋದೇನಿದೆ, ಎಲಿಜಿಬಲ್ ಇದ್ದವರಿಗೆ ನಾವು ಕೊಟ್ಟಿದ್ರೆ ಅವರು ಒಂದ್ ಹಂತದಲ್ಲಿ ಬರ್ತಾರೆ. ಈಗ ಬರೀ ಎಲ್ಲರಿಗೂ ಕೊಡ್ತಾ ಹೋದ್ರೆ ಶ್ರೀಮಂತರು ಶ್ರೀಮಂತರಾಗಿನೇ ಉಳಿತಾರೆ, ಬಡವರು ಬಡವರಾಗಿನೇ ಉಳಿತಾರೆ. ಈ ರೀತಿ ಆಗ್ಬಾರ್ದು ಅಂತ ಹೇಳಿ ಎಲಿಜಿಬಲ್ ಇಲ್ಲದವರನ್ನ ಟೋಟಲಿ ರೇಷನ್ ಕಾರ್ಡ್ ಗಳಿಂದ ತೆಗೆದುಹಾಕಿರುವಂತದ್ದು ಆಹಾರ ಇಲಾಖೆ ಕೆಲಸ ಮಾಡ್ತಾ ಇರುವಂತದ್ದು. ಇದು ಒಂದು ಒಳ್ಳೆಯ ನಿರ್ಧಾರ ಸರ್ಕಾರದ್ದು. ಸೊ ಯಾವ ಯೋಜನೆ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಈ ಒಂದು ನಿರ್ಧಾರ ಏನಿದೆಯಲ್ಲ ಒಳ್ಳೆಯ ನಿರ್ಧಾರ. ಬಡ ಜನರು ಮೇಲ್ಗಡೆ ಬರಬೇಕು ಮುಖ್ಯವಾಗಿ, ಅವ್ರ ಒಂದು ಹಂತದಲ್ಲಿ ಬಂದಿದ್ರೆ ಸೊ ಎಲ್ಲ ಸರಿ ಸಮಾನವಾಗಿ ಕಾಣಿಸುತ್ತೆ. ಅವಾಗ ಈಗ ನೋಡಿ, ಶ್ರೀಮಂತರು ಶ್ರೀಮಂತರಾದಾಗ ತಾನೇ ಹೋದ್ರೆ ಬಡವರು ಬಡವರಾಗ್ತಾನೆ ಹೋಗ್ತಾರೆ. ಸಾಕಷ್ಟು ಟ್ಯಾಕ್ಸ್ ಗಳನ್ನ ಕಟ್ತಿರ್ತಾರೆ, ಸಾಕಷ್ಟು ಯೋಜನೆಗಳು ಇದ್ರೂ ಪ್ರಯೋಜನ ಪಡ್ಕೊಳ್ತಾ ಆಗ್ತಿದಲ್ಲ, ಯಾವ ಯೋಜನೆಗಳು ಸಿಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇರೋದಿಲ್ಲ. ಶ್ರೀಮಂತರು ಬರ್ತಾರೆ, ಒಂದ್ 10,000 ರೂಪಾಯಿ ಕೊಟ್ಟು ಅದನ್ನ ಮಾಡಿಸ್ಕೊಂಡ್ಬಿಟ್ಟು ಅದನ್ನ ಹಣವನ್ನ ಪಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಈ ರೀತಿ ಆಗ್ತಾ ಇರುವಂತದ್ದು ಇದುವರೆಗೂ ಕೂಡ. ಈಗ ಇನ್ನೊಂದು ಈ ರೀತಿ ಮಾಡ್ಲಿಕ್ಕೆ ಮುಖ್ಯವಾಗಿ ಕಾರಣ ಸರ್ಕಾರ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಮತ್ತು Anna bhagya yojane ಸಾಕಷ್ಟು ಹಣ ಖರ್ಚು ವೆಚ್ಚಗಳಾಗ್ತಾ ಇದ್ವು. ಸೊ ಅದಕ್ಕೋಸ್ಕರನಾದ್ರೂ ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದ ಅಂತ ನಾವು ಅನ್ಕೊಳ್ಬಹುದು. ಎರಡರಲ್ಲಿ ಏನೋ ಅನ್ಕೊಂಡ್ರು ಸಹಿತ ಒಂದು ನಿರ್ಧಾರ ಮಾತ್ರ ಒಳ್ಳೆಯ ನಿರ್ಧಾರ ಅಂತಾನೆ ಹೇಳ್ಬೋದು. ಅವ್ರು ಯಾಕೆ ಮಾಡ್ತಾ ಇದಾರೆ ಈ ರೀತಿ ಗೊತ್ತಿಲ್ಲ, ಆದ್ರೆ ನಿರ್ಧಾರ ಒಳ್ಳೆಯ ನಿರ್ಧಾರನೇ. ಅವ್ರೇನಾದ್ರೂ ಗೃಹಲಕ್ಷ್ಮಿ ಅನ್ನಭಾಗ್ಯ ಜಾರಿ ತಂದಿರ್ಲಿಲ್ಲಪ್ಪ ಅಂದ್ರೆ ಅನ್ಸತ್ತೆ ಈ ರೀತಿ ಅವರು ಆಹಾರ ಇಲಾಖೆ ಒಂದು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಿದ್ರು ಅಥವಾ ಇಲ್ವೋ, ಇದ್ರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ ಅಂತ ನನಗ್ ಅನಿಸ್ತಾ ಇತ್ತು. ವಿಚಾರ ಮಾಡ್ತಾ ಇರ್ಲಿಲ್ಲ.
ಈಗ ವಿಚಾರ ಮಾಡಬೇಕಾಗಿರುವಂತಹ ಸಿಚುವೇಶನ್ ಬಂದಿರುವಂತದ್ದು. ಇಲ್ಲ ಅಂದ್ರೆ ಸರ್ಕಾರದ ಖಜಾನೆ ಖಾಲಿ ಆಗತ್ತೆ. ಆ ರೀತಿ ಆಗ್ಬಾರ್ದಂತ ಹೇಳಿ ಸರ್ಕಾರ ಏನು ಬಡವರಿಗೆ ಮಾತ್ರ ಹೋಗ್ಬೇಕಂತ ಹೇಳಿ ಒಂದು ಕೆಲಸವನ್ನ ಮಾಡ್ತಾ ಇದೆ. ಸೊ ಒಳ್ಳೆ ಕೆಲಸ. ಇಷ್ಟು ಅಪ್ಡೇಟ್ ಇತ್ತು. ಈ ಕೆವೈಸಿ ಯಾರು ಮಾಡಿಸಿಲ್ಲ ಬೇಗನೆ ಮಾಡಿಸ್ಕೊಳ್ಳಿ. ಆದಷ್ಟು ರೇಷನ್ ಅನ್ನ ಯಾರು ತಗೋತಾ ಇಲ್ಲ ಬೇಗನೆ ರೇಷನ್ ಕಾರ್ಡ್ ಅನ್ನ ರೇಷನ್ ಅನ್ನ ತೆಗೆದುಕೊಂಡು ಹೋಗಿ. ಸೊ ಮತ್ತೆ ಯಾರು ನೀವು ಒಂದೇ ಮನೆಯಲ್ಲಿ 2-3 ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ದೀರಾ, ಸೊ ನಿಮ್ಗೂ ಕೂಡ ಪ್ರಾಬ್ಲಮ್ ಉಂಟಾಗೋದೇನೆ 100%. ಈಗ ನೋಡಿ, ಒಂದು ಸಿಟಿಯಲ್ಲಿ ಇರ್ತೀರಾ, ಒಂದೇ ಊರಿನಲ್ಲಿ ಇರ್ತೀರಾ ಅಥವಾ ಒಂದೇ ಗ್ರಾಮದಲ್ಲಿ ಇರ್ತೀರಾ ಅಂತ ಅನ್ಕೊಳ್ಳಿ, ಸಣ್ಣ ಒಂದು ಹಳ್ಳಿಯಲ್ಲಿ ಇರ್ತೀರಾ, ಆದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡಿರ್ತೀರಾ. ಬೇರೆ ಬೇರೆ ಮನೆಯಲ್ಲಿ ಇದ್ದು ಬೇರೆ ಬೇರೆ ರೇಷನ್ ಕಾರ್ಡ್ ಇದ್ದು ಏನೇ ಪ್ರಾಬ್ಲಮ್ ಇಲ್ಲ. ಆದ್ರೆ ಒಂದೇ ಮನೆಯಲ್ಲಿ ಇಟ್ಕೊಂಡು ಸೊ ಅಣ್ಣ ತಮ್ಮಂದಿರು ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡ್ಕೊಂಡು ನೀವು ಸರ್ಕಾರದ ಯೋಜನೆಗಳನ್ನ ಪಡ್ಕೊಳ್ತಾ ಇದ್ರೆ ಸೊ ನಿಮಗೆ ಪ್ರಾಬ್ಲಮ್ ಇದೆ, ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗತ್ತೆ, ನಿಮ್ಮ ಮನೆಯಲ್ಲಿರುವಂತಹ ಹಿರಿಯರ ರೇಷನ್ ಕಾರ್ಡ್ ಮಾತ್ರ ಉಳಿಯುತ್ತೆ. ಈ ರೀತಿ ಸರ್ಕಾರದ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಯಾರು ಎರಡೆರಡು ಮೂರ್ ಮೂರು ರೇಷನ್ ಕಾರ್ಡ್ ಗಳನ್ನ ಒಂದೇ ಮನೆಯಲ್ಲಿ ಹೊಂದಿದ್ದೀರಾ, ಸೊ ಎರಡು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡಿ ಒಂದೇ ರೇಷನ್ ಕಾರ್ಡ್ ಗಳನ್ನ ಉಳಿಸ್ಕೊಳ್ಳಿ, ಅದರೊಳಗನೆ ಎಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ ಅಂತ ಸರ್ಕಾರ ಅನೌನ್ಸ್ ಮಾಡಿದೆ. ಇನ್ನು ನೀವು ಒಂದೇ ಗ್ರಾಮದಲ್ಲಿ ಒಂದೇ ಏರಿಯಾದಲ್ಲಿನೂ ಕೂಡ ಇರಿ, ನಡೆಯುತ್ತೆ. ಆದ್ರೆ ಬೇರೆ ಬೇರೆ ಮನೆಯಲ್ಲಿ ಇದ್ದಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಉಳಿಯುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಬೇರೆ ಬೇರೆ ರೇಷನ್ ಕಾರ್ಡ್ ಇದ್ರು ಸೊ ನಿಮ್ಮ ಒಂದು ಜೀವನ ನೀವು ನೀವು ನಡೆಸ್ತಾ ಇರ್ತೀರಾ, ಅದಕ್ಕೇನ್ ಪ್ರಾಬ್ಲಮ್ ಇಲ್ಲ ಸರ್ಕಾರಕ್ಕೆ. ಅದೇ ಒಂದೇ ಮನೆಯಲ್ಲಿ ಇದ್ಕೊಂಡು ಈ ರೀತಿ ಮಾಡ್ತಾ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಇಷ್ಟು ಅಪ್ಡೇಟ್ ಇತ್ತು, ನಾನು ಕ್ಲಿಯರಿಟಿಯನ್ನ ಕೊಟ್ಟಿದ್ದೀನಿ. ಸೊ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.